ಈಗ ನಾವು ಎಷ್ಟೊಂದು ಪಾಪಗಳು ಮಾಡಿದ್ದೀವಿ, ಆ ಪಾಪಗಳಲ್ಲಿ ಕೆಲವು ಈ ಜನ್ಮದಲ್ಲೇ ನಾವು ಅನುಭವಿಸ್ತೀವ, ಆಮೇಲೆ ಸತ್ತ ಮೇಲೆ ಆ ಹತ್ತು ದಿನ ಆ ಯಮದೂತರು ಕೊಡುವಂಥದ್ದು, ಒಂದು ವರ್ಷ ಆದಮೇಲೆ ಅಥವಾ ಮಧ್ಯದಲ್ಲಿ ಸಿಗಾಕೊಂಡ್ರೆ ಮಧ್ಯದಲ್ಲಿ ಅಲ್ಲೂ ಅನುಭವಿಸ್ತೀವಿ, ಮತ್ತೆ ಬಂದು ಮತ್ತೆ ಹುಟ್ಟಿ ಮತ್ತೆ ಅಲ್ಲಿ ಕಷ್ಟಗಳು ಅನುಭವ ಅನುಭವಿಸುವಾಗಲೂ ನೀವು ಹೇಳ್ತೀವಿ ಹಿಂದಿನ ಜನ್ಮದಲ್ಲಿ ನಾನು ಏನೋ ಮಾಡಿದ್ಯಾ, ಅದಕ್ಕೆ ಈ ಕಷ್ಟ ಅನುಭವಿಸ್ತಿದ್ಯಾ. ಅಂದರೆ ಎಷ್ಟರವರೆಗೆ ನಾವು ಅದನ್ನು ಅನುಭವಿಸ್ತಾ ಇರ್ತೀವಿ, ಅದರ ಬಗ್ಗೆ ಏನಾದರೂ?
ಎಷ್ಟರವರೆಗೆ ಮಾಡಿರ್ತೀವೋ ಅಷ್ಟರವರೆಗೆ ಅನುಭವಿಸ್ಬೇಕು. ಏನಂದರೆ ಅತ್ಯುತ್ಕಟ ಪುಣ್ಯ ಪಾಪ ಇಷ್ಟ ಇಹೈವ ಫಲಮಶ್ನುತೆ ಅಂತ. ಈ ಪೇಪರಲ್ಲಿ ಯಾರು ಫೋಟೋ ಬರುತ್ತೆ ಅಂದರೆ ಹತ್ತು ರೂಪಾಯಿ ದಾನ ಮಾಡಿದವರು, ಪಂಚಾಮೃತ ಬರ್ಸ್ದವ್ರದ್ದೆಲ್ಲ ಫೋಟೋ ಹಾಕಲ್ಲ. ದೊಡ್ಡ ಮರ್ಡರ್ ಮಾಡಿದರೆ ಅವನ ಫೋಟೋ ಬರುತ್ತೆ. ಅಥವಾ ಇಡೀ ಒಂದು ಮುನ್ನೂರು ಎಕರೆ ಒಂದು ಗೌ ಇದಕ್ಕೆ ಆಸ್ಪತ್ರೆಗೆ ದಾನ ಮಾಡಿದರೆ ಅವನದು ಬರುತ್ತೆ. ಅತೀ ಹೆಚ್ಚಾದ ಪುಣ್ಯ, ಅತೀ ಹೆಚ್ಚಾದ ಪಾಪ ಮಾಡಿದೊಂದು ಪೇಪರಲ್ಲಿ ಬರುವ ಹಾಗೆ ಅತೀ ಹೆಚ್ಚಾದ ಪುಣ್ಯ ಅತೀ ಹೆಚ್ಚಾದ ಪಾಪವನ್ನು ಮಾಡಿದವ ಇಲ್ಲೇ ಅನುಭವಿಸ್ತಾನೆ. ಎಲ್ಲ ಆಚಾರ್ಯ ಎಲ್ಲ ಅನುಭವಿಸ್ತಾನೆ. ಅವರಿಗೆ ಬೇರೆ ಬೇಡ ಎರಡು ಬ್ರಾಂಚು, ನರಕದ ಎರಡು ಬ್ರಾಂಚು, ಒಂದು ಪೊಲೀಸ್ ಸ್ಟೇಷನ್ನು, ಒಂದು ಆಸ್ಪತ್ರೆ. ಆಸ್ಪತ್ರೆಗೆ ಸೇರಿಬಿಟ್ಟ ಅಂದರೆ ಎಲ್ಲೆಲ್ಲಿ ಟೆಸ್ಟಿಗೆ ಕಳಿಸ್ತಾರೋ, ಯಾವ್ಯಾವ ಯಾತನೆನೋ ದೇವರಿಗೆ ಗೊತ್ತು. ಅದರಿಂದ ಎರಡು ಅತಿಯಾದ ಪುಣ್ಯ ಅತಿಯಾದ ಪಾಪಕ್ಕೆ ಇಲ್ಲೂ ಅನುಭವಿಸಬೇಕು. ಅದರ ಮೇಲೂ ಕೂಡ ಬೇಕಾದಷ್ಟು ನೀವು ಹೇಳಿದ್ನಲ್ಲ, ಒಂದು ದಿನಕ್ಕಂದ್ರೆ ಹದಿನಾಲ್ಕು ಜನ್ಮಕ್ಕೆ ಬೇಕಾದಷ್ಟು ಇರುವಾಗ ಅದು ಎಷ್ಟು ದಿನ ಅಂತ ಏನು ಹೇಳಲಿಕ್ಕೆ ಸಾಧ್ಯ? ಸಾಧ್ಯವೇ ಇಲ್ಲ. ಅವನು ಅನುಭವಿಸ್ತಾನೇ ಇರಬೇಕು. ಅದರಿಂದ ಇದೆಲ್ಲ ಕರ್ಮಕ್ಷಯಾಯ ಭೋಗಾರ್ಥಂ, ಇದು ಆಚಾರ್ಯರು ಕೊಟ್ಟದ್ದು. ನೀವು ಭೋಗ ಮಾಡದೆ ಕರ್ಮದ ಕ್ಷಯ ಆಗೋದೇ ಇಲ್ಲ. ಇನ್ನೊಬ್ಬರಿಗೆ ಅದನ್ನು ಟ್ರಾನ್ಸ್ಫರ್ ಮಾಡಲಿಕ್ಕೆ ಬರಲ್ಲ. ಅದರಿಂದ ಒಂದು ಕರ್ಮ ಕ್ಷಯ ನಾಶ ಆಗಬೇಕಂದ್ರೆ ಅದು ಪುಣ್ಯ ಆಗಿದ್ದರೆ ಪುಣ್ಯವನ್ನು, ಪಾಪ ಆಗಿದ್ದರೆ ಪಾಪದ ಫಲವನ್ನು ಅನುಭವಿಸಲೇಬೇಕು. ಅದು ಎಲ್ಲಿಯೂ ಅನುಭವಿಸ್ಬೋದು, ಇಲ್ಲಿಯೂ ಅನುಭವಿಸ್ಬೋದು, ಹೋಗುವಾಗ ಅನುಭವಿಸೋದು, ಬರುವಾಗ ಅನುಭವಿಸೋದು, ಇರುವಾಗ ಅನುಭವಿಸ್ಬೋದು. ಮುಂದಿನ ಜನ್ಮದಲ್ಲಿ ಬೇಸ್ ಇಟ್ಕೊಂಡ್ಬರ್ತೀವಿ, ಅದನ್ನು ಡೆವಲಪ್ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಅದು ಇರ್ಬೋದು, ಯಾವಾಗಲೂ ಆಗ್ಬೋದು.
ತುಂಬ ಅದ್ಭುತವಾಗಿ ಹೇಳಿದ್ರಿ ಆಚಾರ್ಯ. ಈಗ ಕೊನೆಯಲ್ಲಿ ಈಗ ನಾವು ಹೇಳಿದ್ವಿ ಹುಟ್ಟಿದ್ವಿ, ಈಗ ಆಲ್ರೆಡಿ ಹುಟ್ಟಿದ್ದೀವಿ, ಆ ಮರಣದ ಭಯದ ಬಗ್ಗೆ ಹೇಳಿದ್ರಿ, ಅದರ ನಂತರ ಈ ಆತ್ಮದ ಪಯಣದ ಬಗ್ಗೆ ಹೇಳಿದ್ರಿ, ಮತ್ತೆ ಅದು ಹೇಗೆ ತಂದೆಯ ವೀರ್ಯದಿಂದ ತಾಯಿ ದೇಹದಲ್ಲಿ ಬಂದು ಮತ್ತೆ ದುಃಖ ಅನುಭವಿಸಿ ಇಲ್ಲಿ ಬಿದ್ವಿ ನಾವು, ಇದಕ್ಕೆ ಕೊನೆ ಏನು ಅಂತ ಅಂದರೆ ಇದರಿಂದ ಆಚೆಗೆ ಹೋಗೋದು ಹೇಗೆ?
ಹಾಂ, ಇಲ್ಲಿ ಸ್ಪಷ್ಟವಾಗಿ ಹೇಳುವಂಥದ್ದು, ನಿಮಗೆ ಇಲ್ಲಿ ಭೂಲೋಕದಲ್ಲಿ ಅಥವಾ ನರಕದಲ್ಲಿ ಸುಖ ಎಲ್ಲ ಕಡೆ ಇದೆ, ನರಕದಲ್ಲಿಯೂ ಸುಖ ಇದೆ. ಆದರೆ ಎಲ್ಲ ಸುಖಗಳು ಕೂಡ ದುಃಖದಿಂದ ಕೂಡಿದ ಸುಖ.
ಹ್ಞೂ
ಅಂದರೆ ಮನೇಲಿ ನಮ್ಮಲ್ಲೆಲ್ಲ ಹಿಂದೆ ಎಲ್ಲ ನಗ್ತಾ ಇದ್ದರೆ ಹೇಳೋರು, ತುಂಬ ನಗಬೇಡ, ಅಳಬೇಕಾಗತ್ತೆ.
ಹ್ಞೂ ಅಳಬೇಕಾಗುತ್ತೆ.
ಯಾಕಂದರೆ ಇಲ್ಲಿನ ನಗು ಅಳುವಿನಿಂದ ಜೊತೆಗಿದೆ. ಎಲ್ಲೆಲ್ಲಿ ನಗು ಇದೆಯೋ ಅಲ್ಲಲ್ಲಿ ಅಳು ಇದೆ, ಎಲ್ಲಿ ಹಗಲೋ ಅಲ್ಲಿ ರಾತ್ರಿ ಇದೆ, ಎಲ್ಲಿ ಕಷ್ಟವೋ ಅಲ್ಲಿ ಸುಖ ಇದೆ, ಎಲ್ಲಿ ಆನಂದವೋ ಅಲ್ಲಿ ದುಃಖ ಇದೆ. ಇಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಎಂಥದ್ದು ಅಂದರೆ ದುಃಖವೇ ಇಲ್ಲದ ಸುಖ ಬೇಕು.
ಹ್ಞೂ
ಇದು ಎಲ್ಲ ಜೀವ ಬಯಸುವಂತಹ ಅಚೀವ್ಮೆಂಟ್ ಏನಪ್ಪ, ನೀನೇನು ಡೆಸ್ಟಿನೇಷನ್, ನಿಂದೇನು ಗುರಿ? ದುಃಖವೇ ಇಲ್ಲದ ಸುಖ. ಅದು ಇಲ್ಲಿಲ್ಲ, ಇಲ್ಲಲ್ಲ, ಎಲ್ಲಿ ಇಲ್ಲ. ನೀವು ಅದು ಬೇಕಂದರೆ ಈ ಹುಟ್ಟು ಸಾವಿನ ಚಕ್ರದಿಂದ ಹೊರಗೆ ಬರಬೇಕು. ಹೊರಗೆ ಬರಬೇಕಂದ್ರೆ ಅದನ್ನೇ ಭಗವದ್ಗೀತೆಯಲ್ಲಿ ಕೃಷ್ಣ ಆ ಬ್ರಹ್ಮ ಭುವನಾನ್ ಲೋಕಾಹ ಪುನರಾವರ್ತಿನೋ ಅರ್ಜುನ. ಅಂದರೆ ತಾತ್ಪರ್ಯ ಏನಂದರೆ, ಸತ್ಯಲೋಕದ ಪರ್ಯಂತರವಾಗಿ ಹೋಗಿದ್ದರೂ ಸತ್ಕರ್ಮ ಮಾಡಿ ವಾಪಸ್ ಬರಬೇಕು. ಯಾಕೆಂದರೆ ಕ್ಷೀಣೇ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ. ಅವನದು ಪುಣ್ಯದ ಬ್ಯಾಲೆನ್ಸ್ ಕಳೀತು, ಮುಗೀತು, ಕ್ರೆಡಿಟ್ ಕಾರ್ಡ್ ನಿಲ್ ಬ್ಯಾಲೆನ್ಸ್ ಆಯಿತು ಅಂದರೆ ಅವನು ಮತ್ತೆ ವಾಪಸ್ ಬಂದ್ಬಿಡೋದೆ. ಆದರೆ ಅಲ್ಲಿಂದ ಮಾಮುಪೇತ್ಯತು ಕೌಂತೇಯ, ನನ್ನನ್ನು ಹೊಂದಿದ ಅಂತಾದರೆ ಪುನರ್ಜನ್ಮ ನ ವಿದ್ಯತೆ. ಭಗವಂತನನ್ನು ಹೊಂದಿದ ಅಂತಾದರೆ, ಭಗವಂತನ ಬಿಟ್ಟು ಬೇರೆ ಎಲ್ಲಿ ಹೋದರೂ ಇಲ್ಲಿ ಬರಬೇಕು.
ಹ್ಞೂ ಹ್ಞೂ
ನರಕಕ್ಕೆ ಹೋಗಿ, ಸ್ವರ್ಗಕ್ಕೆ ಹೋಗಿ, ಅದ್ರ ಮೇಲಿನ ಲೋಕಕ್ಕೂ ಅದ್ರ ಮೇಲಿನ ಲೋಕ, ಅಪ್ ಟು ಬ್ರಹ್ಮಲೋಕದ ಪರ್ಯಂತರವಾಗಿಯೂ ಕೂಡ ನೀವು ಹೋಗಿದ್ದರೂ ವಾಪಸ್ ಬರಲೇಬೇಕು.
ನೀವು ಒಂದು ಸ್ಟಾರ್ಟಿಂಗ್ ಪಾಡ್ಕ್ಯಾಸ್ಟ್ ಟೈಮ್ನಲ್ಲಿ ಒಂದು ಒಂದು ಒಳ್ಳೆ ವಿಷಯ ಹೇಳಿದ್ರಿ, ನೀವು ಸಾಯಬಾರ್ದು ಅಂದರೆ ಹುಟ್ಟಬಾರ್ದು ಅಂತ.
ಹಾಂ, ಪುನರಾವರ್ತಿನೋರ್ಜನ, ಆವೃತ್ತಿ ಇದೆ, ಆದರೆ ನನ್ನನ್ನು ಹೊಂದಿದ ಅಂದರೆ ಅವನಿಗೆ ಆವರ್ತಿ ಇಲ್ಲ ಅಂದರೆ ಹುಟ್ಟಿಲ್ಲ ಅಂತ.
ಹ್ಞೂ
ಕನಕದಾಸರು ಕೂಡ ದೇವರಲ್ಲಿ ಕೇಳುವಾಗ ಸಾಯಿಸಲೇಬೇಡ ಇನ್ನು ಕೇಳಲಿಲ್ಲ ಅವರು, ಪುಟ್ಟಿಸಲೇಬೇಡ ಇನ್ನು ಪುಟ್ಟಿಸಿದಕ್ಕೆ ಎಷ್ಟು ಸಿಂಪಲ್ ಕನಕದಾಸರಂದರೆ, ನಾವು ಮಾಡುವ ಎಲ್ಲ ಪಾಪಗಳಿಗೆ ಬೇಸ್ ಏನು ಅಂದರೆ ಚೆನ್ನಾಗಿರಬೇಕು, ಹೆಂಡ್ತಿನ ಚೆನ್ನಾಗಿ ನೋಡ್ಕೋಬೇಕು, ಮಕ್ಕಳು ಚೆನ್ನ ನಾನು ಚೆನ್ನಾಗಿರ್ಬೇಕು, ಇದೇ ನಾ ಮಾಡಬೇಕು ನಾ ಮಾಡಬೇಕು ನಾ.
ಪುಟ್ಟಿಸಲೇ ಬೇಡ.
ಅದಕ್ಕೆ ಅವ್ರು ಹೇಳ್ತಾರೆ, ನೀ ತಾನೇ ಹುಟ್ಟಿಸಿದ್ದು, ನಾನು ಯಾಕೆ ಮಾಡ್ಕೋಬೇಕು, ಎಲ್ಲ ನೀನೇ ಮಾಡು. ಪುಟ್ಟಿಸಲೇ ಬೇಡ ಇನ್ನು, ಪುಟ್ಟಿಸಿದಕ್ಕೆ ಪಾಲಿಸಿನ್ನು, ನೀನೇ ರಕ್ಷಣೆ ಮಾಡು. ನನ್ನ ರಕ್ಷಣೆಗೆ ನಾನು ಯಾಕೆ ಜವಾಬ್ದಾರಿ ತಗೊಳ್ಳಿ, ನಿಂದು ಜವಾಬ್ದಾರಿ. ಹುಟ್ಟಿಸಿದಾತ ಹೊಣೆಗಾರ, ನಿಂದು ಹೊಣೆ, ನಿಂದು ಲ್ಯಾಬಿಲಿಟಿ, ನೀನು ಹುಟ್ಟಿಸಿದ್ಯಾ ನೀನು ಹಾಕು, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲ. ಅದರಿಂದ ಹುಟ್ಟಬಾರ್ದು ಅಂತ ಆಸೆ ಇದ್ದರೆ, ಹುಟ್ಟಿದವರೆಲ್ಲ ಮಸ್ಟ್ ಆ್ಯಂಡ್ should, ಹುಟ್ಟಬಾರ್ದು ಅಂತ ಆಸೆ ಇದ್ದರೆ ಮಾಮುಪೇತ್ಯತು ಕೌಂತೇಯ, ನನ್ನನ್ನು ಹೊಂದಬೇಕು. ಭಗವಂತನ ಹೊಂದೋದು ಅಂದರೆ ಅವನ ನಾಮವನ್ನು ಹೊಂದಬೇಕು. ಅದು ಭಾಗವತದಲ್ಲಿಯೂ ಕೂಡ ಸಕೃನ್ಮನ ಕೃಷ್ಣ ಪದಾರವಿಂದಯೋಹೋ ನಿವೇಶಿತಂ ತದ್ಗುಣರಾಗಿಯೈರಿಹ ನತೇ ಯಮಂ ಪಾಶಭೃತಶ್ಚ ತದ್ಭಟಾನ್ ಸ್ವಪ್ನೇಪಿ ಪಶ್ಯಂತಿ ಹಿ ಚೀರ್ಣ ನಿಷ್ಕೃತಾಃ. ಸಕೃನ್ ಅಂತಾರೆ. ಒಂದು ಬಾರಿ, ಒಂದೇ ಒಂದು ಸತಿ ನೀವು ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಲೈಫ್ ಟೈಮಲ್ಲಿ ಎಂಟೈರ್ ಲೈಫು ನೀವು ನಿಮ್ಮ ಮನಸ್ಸು ದೇವರಲ್ಲಿಡುವ ನೆಸ್ಸಿಟಿ ಇಲ್ಲ.
ನಿಮಗಾಗಲ್ಲ, ಅಷ್ಟು ಕೆಪಾಸಿಟಿ ಇಲ್ಲ. ನೀವೇನಂದರೆ ಯಾವಾಗಲೂ ದೇವರ ಬಗ್ಗೆ ಕೇಳ್ತಾ ಇರಬೇಕು, ಹೇಳ್ತಾ ಇರಬೇಕು. ಯಾವಾಗಲೂ ದೇ ದೇವರ ಪ್ರಜ್ಞೆ ಜಾಗೃತವಾಗಿದ್ದು ಒಂದು ಸತಿ ಯಾವಾಗಲಾರು ಎಪ್ಪತ್ತು ಎಂಬತ್ತು ಲೈಫ್ ಟೈಮಲ್ಲಿ ಒಂದು ಸೆಕೆಂಡ್. ಇನ್ನೂ ನಿಮ್ಗೆ ಹೇಳಬೇಕಂದ್ರೆ ಹಸು ಇರುತ್ತೆ, ಹಸು, ಅದಕ್ಕೆ ಕೊಂಬು, ಕೊಂಬಿನ ಮೇಲೆ ಸಾಸಿವೆ ನಿಲ್ಲತ್ತಾ?
ಹ್ಞೂ
ಮಸ್ಟರ್ಡ್ ಸಾಸಿವೆ ಅದು ನಿಲ್ಲಲ್ಲ.
ಹ್ಞೂ ನಿಲ್ಲಲ್ಲ, ಅಲ್ಲಿ ಅಲ್ಲಾಡ್ತಾ ಇರುತ್ತಲ್ಲ.
ಹಾಂ, ಬೈ ಚಾನ್ಸ್ ನಿಂತರೆ ಎಷ್ಟು ಸೆಕೆಂಡು, ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ನಿಲ್ಲಬಹುದು. ಅಷ್ಟು ಕಾಲ ನಿಮ್ಮ ಮನಸ್ಸು ದೇವರಲ್ಲಿ ನಿಂತರೂ ನೀವು ನಾನ್ ಸ್ಟಾಪ್ ಮೋಕ್ಷಕ್ಕೆ ಹೋಗ್ತೀರಿ. ಸಕ್ರನ್ ಅಂತಂದರೆ ಅದೇ ಒಂದೇ ಒಂದು ಆ ದೇವರ ದೇವರಲ್ಲಿ ಮನಸ್ಸು, ನಮ್ಮ ಮನಸ್ಸು ತದ ಅಲಂಬಹುಲೋಕ ವಿಚಿಂತನೆಯ ಪ್ರವಣಂ ಕುರು ಮಾನಸ ಈಶಪದೇ.
ಅಂದರೆ ಅಷ್ಟು ಪವರ್ಫುಲ್ಲು ಆ ದೇವರ ನಾಮ ಅಂತನ ಮನಸ್ಸು.
ನಮ್ಮ ಮನಸ್ಸು ಹರಿ ಬಿಟ್ಟು ಹರಿದಾಡ್ತಾ ಇದೆ. ಹರಿಯುವ ಮನಸ್ಸು ಹರಿಯಲ್ಲಿ ಫ್ರ್ಯಾಕ್ಷನ್ ಆಫ್ ಸೆಕೆಂಡು ಹರಿಯದೆ ನಿಂತರೆ ಸಾಕು, ಯಮನನ್ನಾಗಲಿ ಯಮದೂತರನ್ನಾಗಲಿ ಅವನು ಎಂದೂ ನೋಡಲ್ಲ, ಅವನಿಗೆ ಮತ್ತೆ ಹುಟ್ಟೇ ಇಲ್ಲ, ಅವನಿಗೆ ಮೋಕ್ಷ. ಈ ಸಂಸಾರದ ಚಕ್ರದಿಂದ ದಾಟ್ಲಿಕ್ಕಿರೋ ಒಂದೇ ಒಂದು ಉಪಾಯ ಅಂದರೆ ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ. ಈ ಬಂಧನಕ್ಕೆ, ಸಂಸಾರದ ಒಳಗೆ ಸಿಕ್ಕಾಕೊಳ್ಳಿಕ್ಕೆ ಮನಸ್ಸು ಕಾರಣ, ಹೊರಗೆ ಬರಲಿಕ್ಕೂ ಮನಸ್ಸು ಕಾರಣ. ಮನಸ್ಸು ದೇವರಿಗೆ ಬೆನ್ನು ಮಾಡಿದರೆ ಬಂಧನ, ದೇವರಿಗೆ ಮುಖ ಮಾಡಿದರೆ ಬಿಡುಗಡೆ. ನಾವು ದೇವರನ್ನು ಮರೆತು ಜೀವನ ನಡೆಸ್ತೀವಿ, ಅದಕ್ಕೆ ನರಕ, ಕಷ್ಟ, ಸುಖ ಎಲ್ಲ ಅನುಭವಿಸ್ತೀವಿ. ದೇವರ ನೆನಪಿನೊಂದಿಗೆ ಜೀವನ ಮಾಡಿಬಿಟ್ರೆ ಕಷ್ಟನೇ ಇಲ್ಲ. ಭಗವಂತ ಅಂತ್ಯಕಾಲದಲ್ಲಿ ಚಕ್ರದಿಂದಲೇ ನಮ್ಮನ್ನು ಹೊರಗೆ ಎಳ್ಕೊಳ್ತಾನೆ, ಉದ್ಧಾರ.
ಈ ನಾಲ್ಕು ಸ್ಟೇಜಲ್ಲಿ ಒಂದು ಅದ್ಭುತವಾದ ಒಂದು ಆ ಮೋಕ್ಷದ ನಮ್ಮ ಸಾಧನೆಯ ಬಗ್ಗೆ ತಾವು ಹೇಳಿದ್ರಿ. ಅಂದರೆ ನಾವು ಈಗ ಆಲ್ರೆಡಿ ಇದ್ದೀವಿ, ನಮಗೆ ಮರಣ ಭಯ ಹೋಗಿಸ್ಕೊಳ್ಳೋದಕ್ಕೆ ಹೇಗೆ, ಯಾವ ಥರ ನಾವು ಆ ಪ್ರತಿದಿನ ಸ್ನಾನ, ಸಣ್ಣ ಸಣ್ಣ ವಿಷಯದಲ್ಲಿ ಹೇಗೆ ನಾವು ಆ ಐವತ್ತಾಗಲಿ ಅರವತ್ತಾಯಿತು ಅಂದರೆ ನಮಗೆ ಹತ್ತಿರ ಬರ್ತಾ ಇದ್ದೀವಿ ಅಂತ ತಿಳ್ಕೊಂಡು ನಮ್ಮ ಕರೆಕ್ಷನ್ಸ್ನ ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳಿದ್ರಿ. ಮತ್ತು ಇಡೀ ಆತ್ಮದ ಪಯಣ ಯಾವ ಥರ ಇರುತ್ತೆ ಅನ್ನೋದನ್ನು ಹೇಳಿದ್ರಿ. ಮತ್ತು ಹೇಗೆ ನಾವು ಒಂದು ಹುಟ್ಟು ಹುಟ್ಟನ್ನು ಪಡಿತೀವಿ, ಆ ತಾಯಿ ದೇಹದಲ್ಲಿ ಹೇಗೆ ಬರ್ತೀವಿ, ಅಲ್ಲಿ ಏನು ದುಃಖ ಅನುಭವಿಸ್ತೀವಿ, ಇಷ್ಟೆಲ್ಲ ನಾವು ಪುನರಾವರ್ತನೆ ಮಾಡಿದ್ರೆ ಆ ಭಗವಂತನ ನಾಮಸ್ಮರಣೆಯ ಅದು ಅದ್ಭುತವಾದ ಒಂದು ಆ ಪವರ್ ಬಗ್ಗೆ ತಾವು ಹೇಳಿದ್ರಿ. ಸೊ ಇದೆಲ್ಲ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಒಂದು, ನಾವಿನ್ನೂ ಎಷ್ಟು ವರ್ಷ ನಾವು ಇದೇ ಥರ ಪಕ್ಷಮಾಸಗಳು ಬರ್ತಾನೆ ಇರುತ್ತೆ ಪ್ರತಿ ವರ್ಷ. ಈ ಪಿತೃಕರ್ಮ ಕರ್ಮಗಳು, ದೇವತಾ ಕರ್ಮಗಳು, ಅದರೊಳಗಡೆ ಇರೋ ಭಗವಂತನ ಸ್ಮರಣೆ, ಇದ್ರ ಬಗ್ಗೆ ಎಲ್ಲ ಅದ್ಭುತವಾಗಿ ಹೇಳ್ಕೊಟ್ರಿ ಆಚಾರ್ಯ. ಇದೆಲ್ಲ ಹೇಳಿ ಒಂದು ಸಮರಿ ಮಾಡಿ ಒಂದೇ ಒಂದು ನಿಮಿಷದಲ್ಲಿ ಏನು, ಯಾಕೆ ಇದೆಲ್ಲ ಮುಖ್ಯ ಅನ್ನೋದನ್ನ ಹೇಳೋದಾದರೆ ನಿಮ್ಮ ಸಂದೇಶ ಏನು?
ಜೀವನದಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ಇನ್ನೊಬ್ಬರಿಗೆ ಎಂದೂ ಕೂಡ ದುಃಖಕ್ಕೆ ಕಾರಣ ಆಗುವ ಕರ್ಮ ನಮ್ಮಿಂದ ನಡಿಬಾರ್ದು.
ಇನ್ನೊಬ್ಬರಿಗೆ ಎಂದೂ ಕೂಡ ಕಾಯೇನ ವಾಚ ಮನಸ್ಸ, ದೇಹದಿಂದಾಗಲಿ ಮನಸ್ಸಿನಿಂದಾಗಲಿ ಮಾತಿನಿಂದಾಗಲಿ ಇನ್ನೊಬ್ಬರಿಗೆ ನೋವಾಗದ ಹಾಗೆ ನಡ್ಕೊಳ್ಬೇಕು. ಪ್ರಹ್ಲಾದರಾಜರು ಹೇಳ್ತಾರೆ, ಆತ್ಮತ್ವಾತ್ ಸರ್ವಭೂತಾನಾಂ ಸಿದ್ಧಿತ್ವಾದಿಹ ಸರ್ವತಾ. ಭಗವಂತ ಎಲ್ಲರ ಒಳಗಿದ್ದಾನೆ ಎನ್ನುವ ಎಚ್ಚರಿಕೆ ನಮಗಿದ್ದರೆ ಇನ್ನೊಬ್ಬರಿಗೆ ಕೆಡಕು ಮಾಡಬೇಕು ಅನ್ನೋ ಭಾವನೆ ನಮಗೆ ಬರಲ್ಲ. ನಮಗೇನಾಗಿದೆ, ದೇವರಂದರೆ ದೇವರ ಮನೇಲಿ ಮಾತ್ರ ಇದ್ದಾನೆ, ಇವರು ನಮ್ಮವರು ಅವರು ನಮ್ಮವರಲ್ಲ, ಈ ಒಂದು ಭಾವ ನಮ್ಮ ಎಲ್ಲ ಪಾಪಗಳಿಗೆ ಮೂಲ, ಕೆಟ್ಟ ಕರ್ಮಗಳಿಗೆ ಮೂಲ. ನೀವು ಅದು ಬಿಟ್ಟು ರಾತ್ರಿ ಮಲಗುವಾಗ ಒಂದು ಸೆಕೆಂಡ್ ಯೋಚನೆ ಮಾಡಬೇಕು, ಇವತ್ತು ಬೆಳಗ್ಗೆ ಎಷ್ಟೊತ್ತಿಗೆದ್ದೆ, ನನ್ನಿಂದ ಯಾರಿಗೆ ಏನು ಉಪಕಾರ ಆಯಿತು. ನಾವು ಯಾವಾಗಲೂ ನಮಗೆ ಯಾರಿಂದ ಏನು ಬಂತು ನೋಡ್ತೀವೇ ವಿನಃ ನಮ್ಮಿಂದ ಯಾರಿಗೆ ಏನಾಯಿತು ನೋಡಲೇ ಇಲ್ಲ. ನಮ್ಮ ಬ್ಯಾಲೆನ್ಸೇ ಇಲ್ಲ ನಮ್ಮಲ್ಲಿ ಅಕೌಂಟಲ್ಲಿ. ಅದರಿಂದ ಪರಪೀಡನೆ ಏನಿದೆ ಅದು ಪಾಪ, ಪರೋಪಕಾರ ಏನಿದೆ ಅದು ಪುಣ್ಯ. ಪುಣ್ಯ ಅಂದರೆ ಸತ್ಕರ್ಮ. ಸತ್ಕರ್ಮದಿಂದ ಶುಭೇನ ಕರ್ಮಣ ಸ್ವರ್ಗಂ ನಿರಯಂಚ ವಿಕರ್ಮಣ ಮಿಥ್ಯಾ ಜ್ಞಾನೇನ ಚ ತಮಃ ಜ್ಞಾನೇನೈವ ಪರಂಪದಂ. ತಪ್ಪು ತಿಳುವಳಿಕೆ ಅಂಧನ್ ತಮಸ್ಸಿಗೆ ಕರ್ಕೊಂಡು ಹೋಗುತ್ತೆ. ಸರಿಯಾದ ತಿಳುವಳಿಕೆ ಯಾವ್ದು ಸರಿಯಾದ ತಿಳುವಳಿಕೆ? ಅವನಲ್ಲೂ ದೇವರಿದ್ದಾನೆ, ಇವನಲ್ಲೂ ದೇವರಿದ್ದಾನೆ, ಇದು ಸರಿಯಾದ ತಿಳುವಳಿಕೆ. ಯಾಕಂದರೆ ದೇವರಿಲ್ಲದೆ ಇದ್ರೆ ಅವನ ಚೇಷ್ಟೆ ಯಾವುದು ನಡೆಯಲ್ಲ. ಹಾಗಾದ್ರೆ ದೇವರೇ ಎಲ್ಲೋ ಇಲ್ಲ, ಎಲ್ಲರ ಒಳಗಿದ್ದಾನೆ ಅಂತ ಅರಿವಿದೆಯಲ್ಲ, ಎಚ್ಚರಿಕೆ ಇದೆಯಲ್ಲ, ಭಗವತ್ ಪ್ರಜ್ಞೆ ಇದೆಯಲ್ಲ, ಅದನ್ನು ನಮ್ಮನ್ನು ರಾಂಗ್ ರೂಟಿಂದ ತಪ್ಪಿಸುತ್ತೆ, ರಂಗನ ರೂಟ್ಗಿಡತ್ತೆ. ಅದರಿಂದ ದಯಾಂಕುರುತ ಸರ್ವತ್ರ, ಇದು ಪ್ರಹ್ಲಾದರಾಜರು ದೈತ್ಯ ಬಾಲಕರಿಗೆ ಹೇಳಿದ ಸಂದೇಶ. ಎಲ್ಲರಲ್ಲಿ ದಯ ಇರಲಿ, ಮಾನವೀಯ ಮೌಲ್ಯ ಇದು ಬಹಳ ದೊಡ್ಡ ಮೌಲ್ಯ. ಅದಕ್ಕೆ ಇವರು ಎಲ್ಲ ಹೇಳುವಾಗ ಎಲ್ಲದ ಧರ್ಮ, ಎಲ್ಲ ಧರ್ಮಗಳ ಮೂಲ ದಯ, ದಯೆಯೇ ಎಲ್ಲ ಧರ್ಮದ ಮೂಲ. ಅದರಿಂದ ಧರ್ಮ ಮಾಡೋದು ಅಂದರೆ ದಯಾ ತೋರಿಸೋದು. ಎಲ್ಲರಲ್ಲಿ ನನ್ನಿಂದ ಯಾರಿಗೆ ಏನು ಉಪಕಾರ ಆಯಿತು, ನಾವು ಇಂಥ ಆಪರ್ಚುನಿಟಿಗಾಗಿ ಕಾಯಬೇಕಂತೆ. ಇವತ್ತೇನಾರು ನನಗೊಂದು ಸಿಗುತ್ತಾ, ಏನಾರು ಒಂದು ಸಿಗುತ್ತಾ. ಸಣ್ಣ ಒಂದು ಉದಾಹರಣೆ ಹೇಳಿ ನಾನು ನಿಲ್ಲಿಸ್ಬಿಡ್ತೀನಿ. ನೀವು B T S, K S R T C ಎಲ್ಲಿಯಾದರೂ ಹೋದಾಗ ಅಥವಾ ಎಲ್ಲಿಯಾದರೂ ಕೂತ ಸಂದರ್ಭದಲ್ಲಿ ನಿಮಗಿಂತ ಹಿರಿಯರು, ವಯಸ್ಸಾದವರು, ವೃದ್ಧರು, ಮುದುಕರು, ಹೆಣ್ಮಕ್ಕಳು ಅಥವಾ ಗರ್ಭಿಣಿಯರು ಬಂದರೆ ನೀವು ಕೂತು ಸಿಟ್ಟು ಸೀಟ್ ಬಿಟ್ಕೊಟ್ಬಿಟ್ರೆ ಸಾಕು, ಮಹಾಪುಣ್ಯ ಬರುತ್ತೆ. ಅದು ಲೇಡೀಸ್ ಅಂತ ಬರೆದಿದ್ರೂ ನಾವಲ್ಲೇ ಕೂತಿರ್ತೀವಿ ಅಂದರೆ ಮಹಾಪಾಪ ಬರುತ್ತೆ. ಅದರಿಂದ ಇದು ಸಣ್ಣ ಉದಾಹರಣೆ. ನಾವು ಯಾವಾಗಲೂ ನಮ್ಮಿಂದ ಯಾರಿಗಾದರೂ ಒಂದು ಸಣ್ಣ ಉಪಕಾರ ಆದರೂ ಸಾಕು, ಸಂತೋಷ ಪಡಬೇಕು, ದೇವರು ನನಗೊಂದು ಅವಕಾಶ ಕೊಟ್ಟ ಅಂತ. ಉಪಕಾರಕ್ಕಾಗಿ ಕಾಯೋದಿದೆಯಲ್ಲ, ಅದು ಜೀವನದ ದೊಡ್ಡ ಧ್ಯೇಯ. ಅದರಿಂದ ಆದಷ್ಟು ಇನ್ನೊಬ್ಬರಿಗೆ ಒಳಿತಾಗುವ ರೀತಿಯಲ್ಲಿ ನಮ್ಮ ನಡೆ ಮತ್ತು ನುಡಿಯನ್ನು ಇಟ್ಕೊಂಡದ್ದೇ ಆದರೆ ನಾವು ನರಕಾದಿ ಅನರ್ಥಗಳಿಗೆ ಅಥವಾ ಯಮನಿಗೆ ಏನು ಯಾರಿಗೂ ಹೆದರಬೇಕಾದ್ದಿಲ್ಲ. ಯಾರು ತಪ್ಪು ಮಾಡಿರ್ತಾನೆ ಅವನಿಗೆ ಮಾತ್ರ ಭಯ, ಯಾರು ತಪ್ಪೇ ಮಾಡಿರೋಲ್ಲ ಅವನಿಗೆ ಯಾವ ಭಯವೂ ಇರಲ್ಲ ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳಬಹುದು.